ಇದೆಲ್ಲದರ ಜೊತೆಗೆ ಏನು ಅಂದರೆ ಹಾಡದ ತಪ್ಪಿಗೆ ಮಕ್ಕಳುಗಳನ್ನು ರಕ್ಷಣೆ ಮಾಡಲೇಬೇಕು, ಬೇರೆ ಮಾರ್ಗ ಹುಡುಕಲೇಬೇಕು. ಈಗ ರೇವಣ್ಣ ಈಗ ಜೈಲು ಕಂಡು ಆಯ್ತು. ಈಗ ಈಗೇನು ಅಂದರೆ ಕಾನೂನು ತಜ್ಞರ ಮೊರೆ ಹೋಗಿದ್ದಾರೆ. ಏನು ಮಾಡಬೇಕು, ಏನು ಎತ್ತ, ಯಾವ ರೀತಿ ಈ ಕಾನೂನಿನ ಬಿಗಿ ಸರಪಳಿ ಇದೆಯಲ್ಲ ಅದನ್ನು ಯಾವ ಮಾರ್ಗದಲ್ಲಿ ಹೋದರೆ ಅದು ಸಡಿಲ ಆಗ್ಬೋದು. ಸೊ ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ರೇವಣ್ಣ. ಹೀಗಾಗಿ ಅವರು ಲಾಯರ್ಗಳ ಜೊತೆಗೆ ನಿರಂತರವಾದಂಥ ಸಂಪರ್ಕದಲ್ಲಿದ್ದಾರೆ. ನಾನು ಹೇಳ್ತಾ ಇದ್ದೆ, ಹಡದ ತಪ್ಪಿಗೆ ತಂದೆ ತಾಯಿಗಳು ಇವನ್ನೆಲ್ಲವನ್ನು ಕೂಡ ಮಾಡಬೇಕಲ್ಲ. ಯಾಕಂದರೆ ಒಂದೊಂದು ಸರಿ ಒಂದು ಮಾತಿದೆ, ಏನು ಅಂದರೆ ಈ ಮಕ್ಕಳುಗಳೇ ಅಪ್ಪ ಅಮ್ಮಗಳಿಗೆ ಶತ್ರುಗಳಾಗಿ ಹುಟ್ಟುಬಿಡ್ತಾರಂತೆ, ಶತ್ರುಗಳೇ ಮಕ್ಕಳಾಗಿ ಹುಟ್ಟುಬಿಡ್ತಾರಂತೆ, ಸೇಡು ತೀರಿಸ್ಕೊಳ್ಳೋದು ಹೆಂಗೆ ಅಂತ. ಬಹುಶಃ ಹಿಂಗೆ ಇಂಥ ಮಕ್ಕಳುಗಳು ನೋಡೋದಂಥ ಸಂದರ್ಭದಲ್ಲಿ ನಿಜ ಅಂತ ಅಂತ ಅನ್ಸ್ಬಿಡುತ್ತೆ. ಯಾಕಂದರೆ ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ. ಈಗ ಅವ್ರೇನು ಪ್ರಯತ್ನ ಮಾಡಬೇಕು ಆ ಪ್ರಯತ್ನವನ್ನು ಮಾಡಲೇಬೇಕು. ರೇವಣ್ಣ ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು ಇದೆಲ್ಲದರ ಜೊತೆಗೆ ದೇವರು ದಿಂಡ್ರು ರೇವಣ್ಣವ್ರದ್ದು ಮುಂದುವರೆದಿದೆ. ಯಾಕಂದರೆ ಇವತ್ತು ಹೋಗಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಕ್ಯಾನ್ಸಲ್ ಮಾಡ್ಕೊಂಡಿದ್ದರು. ಯಾಕಂದರೆ ಲಾಯರ್ಗಳ ಜೊತೆಗೆ ಅವರು ಚರ್ಚೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಇದೆಲ್ಲ ಆದಮೇಲೆ ಶೃಂಗೇರಿಗೆ ಹೋಗ್ತಾರೆ. ಶೃಂಗೇರಿನಲ್ಲಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಶೃಂಗೇರಿ ಜಗದ್ಗುರುಗಳ ಆಶೀರ್ವಾದವನ್ನು ಕೂಡ ಪಡಿತಾರೆ ರೇವಣ್ಣ. ಶೃಂಗೇರಿಗೆ ವಿಶೇಷವಾಗಿ ನಡ್ಕೊಳ್ಳುತ್ತೆ ಅವರ ಕುಟುಂಬ. ದೇವರು ದಿಂಡ್ರು ಅನ್ನುವಂಥ ಕುಟುಂಬ ಇವ್ರದ್ದು, ಹೇಳಿ ಕೇಳಿ. ಸಂಜೆ ಅಷ್ಟೊತ್ತಿಗೆ ಅವರು ಶೃಂಗೇರಿಗೆ ಹೋಗ್ತಾರೆ. ಶೃಂಗೇರಿಗೆ ಹೋಗಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ ರೇವಣ್ಣ. ಈಗಾಗಲೇ ಶೃಂಗೇರಿ ಪುರೋಹಿತರ ಜೊತೆಗೆ ರೇವಣ್ಣ ಚರ್ಚೆ ಮಾಡಿದ್ದಾರೆ. ಅಲ್ಲಿ ಒಂದಿಷ್ಟು ಹೋಮ ಹವನಗಳನ್ನು ಕೂಡ ಮಾಡಬಹುದೇನೋ. ಯಾಕಂದರೆ ಜೈಲಿನಿಂದ ಬಂದ ತಕ್ಷಣ ನೋಡ್ತಾ ಇದ್ದೀವಿ, ಅವರು ದೇವಸ್ಥಾನಗಳನ್ನು ಸುತ್ತಾನೇ ಇದ್ದಾರೆ. ಇವತ್ತು ಕೂಡ ದೇವೇಶ್ವರನ ದರ್ಶನವನ್ನು ಮಾಡಬೇಕಾಗಿತ್ತು ಅವರು. ಹಾಸನಕ್ಕೆ ಹೋಗಿ ಕಾರಣಾಂತರಗಳಿಂದ ಹಾಸನಕ್ಕೆ ಹೋಗಲಿಲ್ಲ. ಅಲ್ಲಿಂದ ಅಲ್ಲೇನೇ ಅವರು ಶೃಂಗೇರಿಗೆ ಹೋಗಬೇಕಾಗಿತ್ತು, ಅದು ಕೂಡ ಕ್ಯಾನ್ಸಲ್ ಆಗಿದೆ ಅನ್ನುವಂಥ ಮಾತನ್ನು ನಾವು ಹೇಳಿದ್ವಿ. ಈಗ ಮತ್ತೆ ಫಿಕ್ಸ್ ಆಗಿದೆ. ಇವತ್ತು ಸಂಜೆ ಅವರು ಶೃಂಗೇರಿಗೆ ಹೋಗ್ತಾರೆ. ಶೃಂಗೇರಿಗೆ ಹೋಗಿ ಅಲ್ಲಿ ಗುರುಗಳ ಸ್ವಾಮಿಗಳ ದರ್ಶನವನ್ನು ಕೂಡ ಪಡಿತಾರೆ. ಶಾರದಾಂಬೆಗೆ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಆದರೆ ಅದಕ್ಕಿಂತ ಮೊದಲು ಅವರು ಜೆ ಪಿ ನಗರದ ವೆಂಕಟೇಶ್ವರ ಸ್ವಾಮಿ ದೇಗುಲಕ್ಕೆ ಹೋಗಿದ್ದರು. ಭಾಳ ಫೇಮಸ್ ದೇಗುಲಗಳಲ್ಲಿ ಅದು ಕೂಡ ಒಂದು. ವೆಂಕಟರಮಣನ ದೇವಸ್ಥಾನಕ್ಕೆ ಹೋಗಿ ರೇವಣ್ಣ ಪೂಜೆ ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿದರು. ಇನ್ನು ರೇವಣ್ಣ ಬಿಡುಗಡೆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಎಲ್ಲರೂ ಸಂಭ್ರಮಾಚರಣೆ ಮಾಡ್ತಾರೆ, ಅವ್ರನ್ನ ಕರ್ಕೊಂಬರಕ್ಕೆ ಅಂತ ಹೋಗ್ತಾರೆ ಅಂತ ಕುಮಾರಸ್ವಾಮಿ ಕೂಡ ಇದನ್ನು ಖಂಡಿಸಿದರು. ಇದೇನು ಭಾಳ ಖುಷಿ ಕೊಡುವಂಥ ಸಂಗತಿ ಅಲ್ಲ, ಇದು ಬೇಸರದ ಸಂಗತಿನೇ ಅನ್ನುವಂಥ ಮಾತನ್ನು ಕುಮಾರಸ್ವಾಮಿ ಅವರು ಹೇಳಿದರು. ಹೀಗಾಗಿ ಯಾರು ಕೂಡ ಇಂಥ ಸಂಭ್ರಮಾಚರಣೆಯನ್ನು ಮಾಡಬೇಡಿ ಅಂತ ಕೂಡ ಕುಮಾರಸ್ವಾಮಿ ಮನವಿ ಮಾಡಿದರು. ಅದು ನಿಜ ಕೂಡ ಹೌದು. ಯಾಕಂದರೆ ಇದೇನು ಸಂಭ್ರಮಾಚರಣೆ ಮಾಡುವಂಥ ಸಂಗತಿನ ಇದು. ಇದೇ ಮಾತನ್ನು ರೇವಣ್ಣ ಕೂಡ ಹೇಳಿದ್ದಾರೆ, ದಯವಿಟ್ಟು ಯಾರೂ ಕೂಡ ಸಂಭ್ರಮಾಚರಣೆ ಮಾಡಬೇಡಿ ಅಂತ. ಟಿ ವಿ ನೈನ್ ಪ್ರತಿನಿಧಿ ಜೊತೆಗೆ ಅವರು ಎಕ್ಸ್ಕ್ಲೂಸಿವ್ ಮಾತಾಡಿದ್ದಾರೆ. ಬನ್ನಿ, ರೇವಣ್ಣ ಏನು ಹೇಳಿದ್ರು ನೋಡೋಣ.
ರೇವಣ್ಣವ್ರು ಬನ್ನಿ, ನೇರವಾಗಿ ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಹಾಸನಕ್ಕೆ ಹೋಗೋ ಕಾರ್ಯಕ್ರಮ ಇತ್ತು.
ನಾನು ಎಲ್ಲೂ ಹೋಗೋದಿಲ್ಲ ಸರ್.
ಹಾ
ಇವತ್ತು ನನ್ನ ಎಲ್ಲ ಜಿಲ್ಲೆಯ ರಾಜ್ಯ ಜನತೆಗೆ ಇಷ್ಟೇ, ಯಾವುದೇ ಥರ ಇವತ್ತು ಇದನ್ನು ಸಂಭ್ರಮ ಆಚರಣೆ ಮಾಡೋಕ್ಕೆ ಹೋಗಬೇಡಿ.
ಕೊಡ್ತಾರೆ. ಹಾ ಸರ್.
ಇವತ್ತು ನಾನು ನ್ಯಾಯಾಲಯಕ್ಕೆ ತಲೆಬಾಗಿದ್ದೀನಿ. ಏನೇ ನಾನು ತಪ್ಪು ಮಾಡಿಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದೀನಿ ನಾನು ಅಷ್ಟೇ.
ಹಾ ಸರ್.
ನಾನು ಇನ್ನೇನು ಹೇಳಲ್ಲ. ಇವತ್ತು ನ್ಯಾಯಾಲಯ ಏನು ಕೊಡ್ತಾರೆ ಅದಕ್ಕೆ ಭಾಗಿಯಾಗ್ತೀನಿ ಅಷ್ಟೇ. ನಮ್ಮ ಜಿಲ್ಲೆ ಜನ ಯಾವುದೇ ಕಾರಣದಿಂದ ಇದಾಗೋದು ಬೇಡ. ಯಾವುದೇ ಇದನ್ನು ಒಂದು ನೆನ್ನೆ ಟ್ವೀಟ್ ಮಾಡಿದ್ದೀನಲ್ಲ, ಅದನ್ನು ದಯಮಾಡಿ ಪಾಲಿಸಬೇಕು. ಯಾವುದೇ ಥರ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಮೆರವಣಿಗೆ ಪರವಣಿಗೆ ಯಾವುದು ಮಾಡಬಾರ್ದು ಅಂತ ಮನವಿ ಮಾಡ್ತೀನಿ. ಮತ್ತು ಯಾವುದೇ ಪಟಾಕಿ ಗಿಟಾಕಿ ಹೊಡಿಬಾರ್ದು. ಇದು ನಾವು ಸಂಕಷ್ಟದಲ್ಲಿರುವಾಗ ಇವೆಲ್ಲ ಮಾಡಬಾರ್ದು ಅಂತ ಎಲ್ಲ ಮನೆ.
ಅದೇ ಸರ್, ಈಗ ಸಾಕಷ್ಟು ಜನ ಸಾಕಷ್ಟು ಜನ ನಿಮ್ಮನ್ನ ಮೆರವಣಿಗೆ ಮಾಡಬೇಕು, ರ್ಯಾಲಿ ಮಾಡಬೇಕು ಅಂತ ನಂಬಿಕೊಂಡಿದ್ರು, ಅಂತವರಿಗೆಲ್ಲ ಸಂದೇಶ ಕೊಟ್ಟಿದ್ದಾರೆ ಸರ್.
ಯಾವ ಯಾವ ರ್ಯಾಲಿನೂ ಬೇಡ, ಯಾವುದು ಬೇಡ ನನಗೆ.
ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ ಸರ್. ಈ ಒಂದು ಪ್ರಕರಣದಲ್ಲಿ ಷಡ್ಯಂತ್ರ ಆಗಿದೆ ಅಂತೇಳಿ ಒಂದಷ್ಟು ಆರೋಪ ಸರ್, ಷಡ್ಯಂತ್ರ ಆಗಿದೆ ಅಂತೇಳಿ.
ನಾನು ಅದೇನು ಹೇಳೋದಿಲ್ಲ, ಏನು ಹೇಳ.
ಆ, ಇದಿಷ್ಟು ಇದಿಷ್ಟು HD Revanna ಅವರು. ಮತ್ತೆ ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ನಾನು ಏನೂ ಹೆಚ್ಚು ಮಾತಾಡಲ್ಲ, ಕೋರ್ಟ್ ಅಲ್ಲಿ ಇದೆ, ಹಾಗಾಗಿ ಹಾಸನಕ್ಕೆ ಹೋಗ್ತಾ ಇಲ್ಲ. ಯಾರು ಕೂಡ ಹಾಸನ ಕಾರ್ಯಕರ್ತರು ಪ್ರಮುಖವಾಗಿ ಸಂಭ್ರಮಾಚರಣೆ ಮಾಡಬಾರ್ದು ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ರವಿ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.